ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ರೀ. ಖುಷಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಪೇಪರ್ ಅವಲಕ್ಕಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ.
ಪೇಪರ್ ಅವಲಿ ಮಾ ಅವಲಕ್ಕಿ ಮಾಡಾಕ ಏನೇನು ಬೇಕಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಕರ್ಬೇವು ತೊಗೊಂಡೇನಿ ರೀ, ಒಂದು ಸಣ್ಣ ಹೋಳು ಒಣ ಕೊಬ್ಬರಿನ ಹೆಚ್ಚಿಟ್ಕೊಂಡಿವ್ರಿ. ಆಮೇಲೆ ಒಂದು ನಾಲ್ಕು ಮೆಣ್ಸಿನ್ಕಾಯಿ ರೀ, ಒಂದು ನಾಲ್ಕು ಬೆಳ್ಳುಳ್ಳಿ ರೀ ಬಿಡಿಸ್ಕೊಂಡು ಜಜ್ಜಿಟ್ಕೊಂಡಿವ್ರಿ, ಒಂದಿಷ್ಟು ಶೇಂಗಾ ರೀ, ಒಂದಿಷ್ಟು ಪುಟಾಣಿ ರೀ.
ಫಸ್ಟ್ ಪೇಪರ್ ಅವಲಕ್ಕಿನ ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಈಗ ತಂಪು ಭಾಳ ಐತಲ್ರಿ, ಹಾಗಾಗಿ ಅವು ಸ್ವಲ್ಪ ಮೆತ್ತಗಾಗಿರ್ತಾವ್ರಿ ಅವಲಕ್ಕಿ. ಅದಕ್ಕೆ ಒಂದು ಸ್ವಲ್ಪ ಹುರ್ಕೊಂಬಿಡ್ತೀವಿ ರೀ, ಅಂದ್ರೆ ಆಮೇಲೆ ಕುರು ಕುರು ಅಂತಾವ್ರಿ ಅವು. ಒಲೆ ಸ್ವಲ್ಪ ಸಣ್ಣ ಇಟ್ಕೊಂಡು ಹುರಿಬೇಕ್ರಿ, ಅಂದ್ರೆ ಅವು ಹೊತ್ತಂಗಿಲ್ಲ ರೀ ಅವಲಕ್ಕಿ, ಇಲ್ಲಾಂದ್ರೆ ಹೊತ್ತಿ ಬಿಡ್ತಾವ್ರಿ. ಅವಲಕ್ಕಿನ ಒಂದು ಅರ್ಧ ಕಿಲೋ ಅಷ್ಟು ತೊಗೊಂಡೇವ್ರಿ ನಾವು. ಈಗ ನೋಡ್ರಿ ಹುರಿದಿದ್ದು ಆಗೈತ್ರಿ. ಈಗ ಇವನ್ನ ಸೈಡಿಗೆ ಎತ್ತಿಟ್ಟು ಒಗ್ಗರಣೆ ಕೊಡ್ತೀವ್ರಿ. ಈಗ ಪೇಪರ್ ಅವಲಕ್ಕಿ ಒಗ್ಗರಣೆ ಕೊಟ್ಕೊಳ್ಳೋಣ ಬರ್ರಿ. ಫಸ್ಟ್ ಒಂದು ಕಡಾವಿಗಿನ ಒಲೆ ಮ್ಯಾಗ ಇಟ್ಕೋರಿ. ಅದಕ್ಕೆ ಒಂದು ಐದಾರು ಸ್ಪೂನ್ನಷ್ಟು ಎಣ್ಣೆ ಹಾಕೋರಿ, ಅಂದ್ರೆ ಎರಡು ಸೌಟ್ನಷ್ಟು ಎಣ್ಣೆ ರೀ. ಈಗ ಎಣ್ಣೆ ಕಾದತ್ರಿ, ಅದಕ್ಕೆ ಫಸ್ಟ್ ಶೇಂಗಾ ಹಾಕ್ಕೊಂಬಿಡೋಣ್ರಿ. ಅವೊಂದು ಸ್ವಲ್ಪ ಎಣ್ಣೆ ಫ್ರೈ ಆಗಿಂದ್ರಿ. ಈಗ ಹೆಚ್ಚಿದ್ದೇನು ಕೊಬ್ಬರಿ, ಒಣ ಕೊಬ್ಬರಿ ಐತಲ್ರಿ, ಅದನ್ನು ಹಾಕ್ಕೊಂತೀನಿ ರೀ. ಇವು ಒಂದು ಸ್ವಲ್ಪ ಎಣ್ಣೆ ಫ್ರೈ ಆಗ್ಬೇಕ್ರಿ. ಈಗ ನೋಡ್ರಿ ಶೇಂಗಾ ಮತ್ತು ಕೊಬ್ಬರಿ ಎರಡೂ ಎಣ್ಣೆಗೆ ಫ್ರೈ ಆಗ್ಯಾವ್ರಿ. ಈಗ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೋತೀವ್ರಿ, ಅರ್ಧ ಚಮಚ ಜೀರಿಗೆ ರೀ.
ಈಗ ಕರಿಬೇವು ರೀ, ಒಂದು ನಾಲ್ಕು ಕಡ್ಡಿ ಅಷ್ಟು ರೀ, ಅದನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ತೀವಿ ರೀ. ಈಗ ನೆಕ್ಸ್ಟ್ ಮೆಣ್ಸಿನ್ಕಾಯಿನ ಉದ್ದದಕ್ಕೆ ಹೋಳಿ ಇಟ್ಕೊಂಡಿದ್ವಲ್ಲ ರೀ, ಅವನ್ನ ಹಾಕ್ಕೊಂತೀವಿ ರೀ. ಅವನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡೋಣ ರೀ. ಈಗ ಮಳೆಗಾಲಕ್ಕೆ ಪೇಪರ್ ಅವಲಕ್ಕಿ ತಿನ್ನಾಕ ಭಾಳ ಚಲೋ ಆಕತ್ರಿ. ಈಗ ನೆಕ್ಸ್ಟ್ ಬೆಳ್ಳುಳ್ಳಿ ಏನು ಜಜ್ಜಿ ಇಟ್ಕೊಂಡಿದ್ವಲ್ಲ ರೀ, ಅವನ್ನ ಹಾಕ್ಕೊಂತೀವಿ ರೀ. ಅವನ್ನ ಹಾಕ್ಕೊಂಡು ಅವು ಒಂದು ಸ್ವಲ್ಪ ಎಣ್ಣೆ ಫ್ರೈ ಆಗ್ಬೇಕು ರೀ. ನಮ್ಮ ವಿಡಿಯೋನ ಇದ ಫಸ್ಟ್ ಟೈಮ್ ನೋಡಾಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಾಮೆಂಟ್ ಮಾಡಿರಿ. ನೀವು ಈ ರೀತಿ ಪೇಪರ್ ಅವಲಕ್ಕಿ ಮಾಡ್ಕೊಂಡು ತಿನ್ನಿರಿ, ಭಾಳ ಚಲೋ ಆಕಾವ್ರಿ. ಈಗ ನೆಕ್ಸ್ಟ್ ಒಂದು ಅರ್ಧ ಚಮಚದಷ್ಟು ಅರಶಿನ ಹಾಕ್ತೀವಿ ರೀ. ಒಂದು ಅರ್ಧ ಚಮಚ ಗರಂ ಮಸಾಲ ರೀ. ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ ರೀ. ಒಂದೂವರೆ ಚಮಚದಷ್ಟು ಉಪ್ಪು ರೀ. ನೆಕ್ಸ್ಟ್ ಒಣ ಖಾರದ ಪುಡಿ ರೀ, ಒಂದು ಎರಡು ಚಮಚದಷ್ಟು ರೀ. ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈಗ ಲಾಸ್ಟಿಗೆ ರೀ ಪುಟಾಣಿ ಹಾಕೋತೀವಿ ರೀ. ಪುಟಾಣಿ ಫಸ್ಟ್ ಹಾಕಿರೋ ಹೊತ್ತಿ ಬಿಡ್ತಾವ್ರಿ, ಹಾಗಾಗಿ ಲಾಸ್ಟ್ ಹಾಕೊಂತೀವಿ ರೀ ಅವನ್ನ. ಅವು ಸ್ವಲ್ಪ ಫ್ರೈ ಆದ್ರೆ ಸಾಕು ರೀ. ಈಗ ಪೇಪರ್ ಅವಲಕ್ಕಿಗೆ ರೀ ಒಗ್ಗರಣೆ ರೆಡಿ ಆತ್ರಿ. ಈಗ ಇದನ್ನ ಅವಲಕ್ಕಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಬರ್ರಿ. ನೋಡ್ರಿ, ಇದು ಅಷ್ಟು ಒಗ್ಗರಣೆ ಏನೈತಲ್ರಿ ಈ ಅವಲಕ್ಕಿಯಾಗ ಹಾಕ್ಕೊಂತೀವ್ರಿ. ಅವಲಕ್ಕಿಯಾಗ ಹಾಕಿ ಚಲೋ ಹೊತ್ತಾಗ ಮಿಕ್ಸ್ ಮಾಡ್ತೀವ್ರಿ.
ನೋಡ್ರಿ, ಈಗ ಪೇಪರ್ ಅವಲಕ್ಕಿ ಮತ್ತು ಒಗ್ಗರಣೆ ಎಲ್ಲ ಎಷ್ಟು ಚಲೋ ತಂಗೆ ಮಿಕ್ಸ್ ಆಗ್ಯಾವ್ರಿ. ಈಗ ನೆಕ್ಸ್ಟ್ ಲಾಸ್ಟ್ ರೀ, ಇದು ಒಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕಿಬಿಡ್ತೀವಿ ರೀ ಇದಕ್ಕೆ. ಸಕ್ಕರೆ ಪುಡಿಗೆ ಮತ್ತಷ್ಟು ಟೇಸ್ಟ್ ಬರ್ತೈತೆ ರೀ, ಹಂಗಾಗಿ ಹಾಕ್ತೀವಿ ರೀ. ಈಗ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಅವಲಕ್ಕಿ ನೋಡ್ರಿ ಎಷ್ಟು ಸೌಂಡ್ ಬರ್ತಾವ್ರಿ ಈಗ ಅವು. ಅವು ಚಲೋ ತಂಗ ಹುರಿದ್ವಲ್ರಿ ಒಂದು ಸ್ವಲ್ಪ, ಹಾಗಾಗಿ ಕುರು ಕುರು ಅನ್ನಕತ್ತಾವ್ರಿ ಅವಲಕ್ಕಿ. ಈಗ ನೋಡ್ರಿ ಪೇಪರ್ ಅವಲಕ್ಕಿ ರೆಡಿ ಆದವು ರೀ. ಎಷ್ಟು ಕುರು ಕುರು ಅಂತ ಅಂದ್ರಿ ನೋಡ್ರಿ ಇಲ್ಲಿ, ಭಾಳ ಚಲೋ ಆಗ್ಯಾವ್ರಿ. ನೀವು ಹಿಂಗೆ ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ಮಸ್ತ್ ಆಕ್ಕಾವ್ರಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.